ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಬೆಂಗಳೂರು ಬುಲ್ಸ್ ಮ್ಯಾಚ್ ಡೇ. ಇವತ್ತು Bengaluru Bulls versus Dabang Delhi ಪಂದ್ಯ ಇರುತ್ತೆ. ಇವತ್ತಿನ ಮೊದಲ ಪಂದ್ಯದಲ್ಲಿ ಅಂದರೆ ಏಳು ಮೂವತ್ತಕ್ಕೆ ಇಂಪಾರ್ಟೆಂಟ್ ಹಾಗೆಯೇ ಟಫೆಸ್ಟ್ ಗೇಮ್ ಅಂತಲೇ ಹೇಳ್ಬೋದು ಇನ್ನು ಉಳಿದಿರೋ ಗ್ರೂಪ್ ಸ್ಟೇಜ್ ಪಂದ್ಯಗಳ ಪಂದ್ಯಗಳಲ್ಲಿ. ಸೊ ದಬಾಂಗ್ ಡೆಲ್ಲಿ ಈ ಬಾರಿ ಯಾವ ಥರ ಆಡ್ತಾ ಇದ್ದಾರೆ ತಮ್ಮೆಲ್ಲರಿಗೂ ಗೊತ್ತೇನೇ ಇದೆ. ಸೊ ಇಂಪಾರ್ಟೆಂಟ್ ಗೇಮು, ಟಾಪ್ ಫೋರ್ಗೆ ಇವತ್ತು ವಿನ್ ಆಗಲೇಬೇಕಾದಂತಹ ಪರಿಸ್ಥಿತಿ ಬೆಂಗಳೂರು ಬುಲ್ಸ್ಗೆ ಎದುರಾಗಿದೆ. ತುಂಬಾ ಅಡ್ವಾಂಟೇಜ್ ಆಗುತ್ತೆ ಇವತ್ತೇನಾದರೂ ಮ್ಯಾಚ್ ಗೆದ್ರೆ. ಎಲ್ಲ ಹೇಗೆ ಆಗುತ್ತೆ ಅಂತ ಡೀಟೇಲಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಇವತ್ತಿನ ಮೊದಲ ಪಂದ್ಯದಲ್ಲಿ Bengaluru Bulls versus Dabang Delhi ಪಂದ್ಯ ಇದೆ. ಸೊ ಟಾಪ್ ಫೋರ್ಗೆ ಹೋಗೋದಕ್ಕೆ ಬೆಂಗಳೂರು ಬುಲ್ಸ್ಗೆ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟ್ ಗೇಮ್ ಅಂತಲೇ ಹೇಳ್ಬೋದು. ಹಾಗೆಯೇ ಟಫೆಸ್ಟ್ ಗೇಮ್ ಕೂಡ ಆಗುತ್ತೆ ಇದು. ಉಳಿದ ಉಳಿದ ಇನ್ನೆರಡು ಪಂದ್ಯಗಳಿಗೆ ಕಂಪೇರ್ ಮಾಡಿದ್ರೆ ಈ ಪಂದ್ಯನೇ ಸ್ವಲ್ಪ ಟಫೆಸ್ಟ್ ಬೆಂಗಳೂರು ಬುಲ್ಸ್ಗೆ. ಇನ್ನು ಮೂರು ಪಂದ್ಯ ಇದೆ. ಇವತ್ತಿನ ಪಂದ್ಯನೂ ಹಿಡಿದು ಬೆಂಗಳೂರು ಬುಲ್ಸ್ ತಂಡಕ್ಕೆ ಮೂರು ಪಂದ್ಯವನ್ನು ಗೆಲ್ಲುವಂತಹ ಅನಿವಾರ್ಯತೆ ಇವಾಗ ಎದುರಾಗಿದೆ. ಟಾಪ್ ಫೋರ್ಗೆ ಏನಾದರೂ ಅರ್ಹತೆ ಪಡಿಬೇಕು ಅಂತ ಹೇಳಿದ್ರೆ. ಇಲ್ಲ ಅಂತ ಹೇಳಿದ್ರೆ ಎರಡು ಪಂದ್ಯ ಗೆದ್ದರೂ ಸಾಕಾಗುತ್ತೆ. ಆದರೆ ಕೆಳಗಿರೋ ಹರಿಯಾಣ, you Mumba ಹಾಗೆಯೇ ತೆಲುಗು ಟೈಟನ್ಸ್ ಈ ಮೂರರಲ್ಲಿ ಯಾವುದಾದ್ರೂ ಸೋಲೋ ನಿರೀಕ್ಷೆಯನ್ನು ಇಟ್ಕೋಬೇಕಾಗತ್ತೆ ಇನ್ ಕೇಸ್ ಏನಾದರೂ ಎರಡೇ ವಿನ್ ಆದರು ಅಂತ ಹೇಳಿದ್ರೆ. ಸೊ ಪಾಯಿಂಟ್ಸ್ ಟೇಬಲ್ನತ್ತ ಬರೋದಾದರೆ ಪುಣೇರಿ ಪಲ್ಟನ್, ದಬಾಂಗ್ ಡೆಲ್ಲಿ ಕ್ವಾಲಿಫೈಯರ್ ಒನ್ಗೆ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಅವರೇ ಟಾಪ್ ಒನ್ ಮತ್ತು ಟೂ ಇರೋದು ಅಂತ ಫಿಕ್ಸ್ ಆಗಿಬಿಟ್ಟಿದೆ. ಹದಿಮೂರು ವಿನ್ ಯಾರೂ ಕೂಡ ಆಗಲ್ಲ ಇನ್ನು ಮುಂದೆ. ಸೊ ಅದಾದ ಬಳಿಕ ತೆಲುಗು ಟೈಟನ್ಸ್ ಮತ್ತು ಬೆಂಗಳೂರು ಬುಲ್ಸ್ ಇದ್ದಾರೆ ಹದಿನೈದರಲ್ಲಿ ಎಂಟು ಪಂದ್ಯ ವಿನ್ ಆಗೋ ಮುಖಾಂತರ. ಇನ್ಫ್ಯಾಕ್ಟ್ ಹರಿಯಾಣ ಸ್ಟೀಲರ್ಸ್ ಮತ್ತು ಯುಂಬಾ ಕೂಡ ಸೇಮ್ ಆಗಿದ್ದಾರೆ. ಸ್ಕೋರ್ ಡಿಫರೆನ್ಸ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಕೆಳಗಡೆ ಇರೋ ಇರ್ತಾರೆ ಅವರು. ಸೊ ಹಾಗಾಗಿ ಈ ಎರಡು ತಂಡಗಳು ಬೆಂಗಳೂರು ಬುಲ್ಸ್ಗೆ ಟಫ್ ಫೈಟನ್ನು ಕೊಡ್ಬೋದು ಇನ್ನು ಟಾಪ್ ಫೋರ್ಗೆ ಬರೋದಕ್ಕೆ. ಸೊ ಹಾಗಾಗಿ ಇವತ್ತಿನ ಪಂದ್ಯ ಎಲ್ಲ ಆ್ಯಂಗಲಿಂದ ನೋಡಿದ್ರು ತುಂಬಾ ಇಂಪಾರ್ಟೆಂಟ್ ಗೇಮ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಬೆಂಗಳೂರು ಬುಲ್ಸ್ ಸಕಲ ಸಿದ್ಧತೆಗಳಿಂದ ಬರಲೇಬೇಕು, ಟಫ್ ಗೇಮ್ ಆಗಿರುತ್ತೆ. ಆಶು ಮಲಿಕ್ ಅವರು ರೆಸ್ಟ್ ನೀಡ್ತಾ ಇದ್ರು ಇಷ್ಟು ದಿನ. ಸೊ ಇವತ್ತೇನಾದರೂ ಗೇಮ್ಗೆ ಬಂದರೆ ಬೆಂಗಳೂರು ಬುಲ್ಸ್ಗೆ ಇನ್ನಷ್ಟು ಟಫ್ ಮ್ಯಾಚ್ ಆಗಲಿದೆ ಖಂಡಿತವಾಗ್ಲೂ. ಇಲ್ಲ ಅಂತ ಹೇಳಿದರೆ ಅಜಿಂಕ್ಯ ಪವಾರ್, ರಕ್ಷಿತ್ ಇವರನ್ನು ಟ್ಯಾಕಲ್ ಮಾಡೋದನ್ನು ನೋಡಬೇಕಾಗುತ್ತೆ. ಮೇನ್ ರೈಡರ್ ಆಗಿರೋದು ಆಶು ಒಬ್ಬರೇ ಅವರು ಅಲ್ಲಿ. ಇಲ್ಲ ಅದನ್ನು ಬಿಟ್ಟರೆ ಅಜಿಂಕ್ಯ ಪವಾರ್ ಇಲ್ಲ ಅಕ್ಷಿತ್ ಅವರು ಹೀಗೆ ಬರ್ಬೋದು ಸೊ ಅವರ ಪ್ಲೇಸ್ಗೆ. ಸೊ ಇವ್ರನ್ನ ಟ್ಯಾಕಲ್ ಮಾಡೋದನ್ನ ನೋಡ್ಕೋಬೇಕಾಗುತ್ತೆ ಬೆಂಗಳೂರು ಬುಲ್ಸ್, ಯಾಕಂದರೆ ತುಂಬಾ ಕಳಪೆ ಡಿಫೆನ್ಸ್ ತೋರಿಸಿದ್ರು ಹೋದ ಪಂದ್ಯದಲ್ಲಿ. ಇನ್ನು ರೈಡಿಂಗ್ ವಿಚಾರಕ್ಕೆ ಬಂದರೆ ಡಿಫೆನ್ಸ್ ಅಂತೂ ಅವ್ರದ್ದು ಸ್ಟ್ರಾಂಗ್ ಆಗಿದೆ. ನಮ್ಮ ರೈಡರ್ಸ್ ಅದನ್ನು ನೋಡ್ಕೋಬೇಕು. ಫಜಲ್ ಅಟ್ರಾಚಲಿ, ಸುರ್ಜಿತ್, ಸೌರಭ್ ನಂದನ್ ಅದ್ಭುತ ಡಿಫೆಂಡರ್ಸ್ ಇದ್ದಾರೆ ಅವರ ಟೀಮ್ನಲ್ಲಿ. ಸೊ ಎಲ್ಲ ಆ್ಯಂಗಲಿಂದನೂ ದಬಾಂಗ್ನಲ್ಲಿ ಇವತ್ತು ಸ್ಟ್ರಾಂಗ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮೂವರು ಬಲಿಷ್ಠ ಡಿಫೆಂಡರ್ಸ್ ಅವ್ರ ಕಡೆ ಇದ್ದಾರೆ. ಸೊ ಹಾಗಾಗಿ ರೈಡರ್ಸ್ ಅದನ್ನು ನೋಡ್ಕೋಬೇಕಾಗತ್ತೆ. ಟಫ್ ಫೈಟ್ ಬರೋದಕ್ಕಿದೆ, ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಗೆಲ್ಲಲೇಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ ಅಂತಲೇ ಹೇಳ್ಬೋದು ಟಾಪ್ ಫೋರ್ಗೆ ಪ್ರವೇಶ ಪಡಿಬೇಕು ಅಂತ ಹೇಳಿದ್ರೆ. ಸೊ ನೋಡೋಣ ಏನಾಗುತ್ತೆ ಪಂದ್ಯದಲ್ಲಿ ಅಂತ. ಈವರೆಗಿನ ಹೆಡ್ ಟು ಹೆಡ್ನ ವಿಚಾರಕ್ಕೆ ಬಂದರೆ ಇಪ್ಪತ್ತೈದು ಪಂದ್ಯಗಳು Dabang Delhi ಮತ್ತು Bengaluru Bulls ಮುಖಾಮುಖಿಯಾಗಿದ್ದರೆ ಹತ್ತು ಪಂದ್ಯದಲ್ಲಿ Bengaluru Bulls ಜಯಶಾಲಿಯಾಗಿದ್ದರೆ ಹದಿಮೂರು ಪಂದ್ಯದಲ್ಲಿ ದಬಾಂಗ್ ಡೆಲ್ಲಿ, ಎರಡು ಪಂದ್ಯ ಟೈ ಆಗಿದೆ. ಸೊ ಹಾಗಾಗಿ Bengaluru Bulls ಇದರಲ್ಲೂ ಕೂಡ ಸ್ವಲ್ಪ ಹಿಂದ್ಗಡೆನೇ ಇದ್ದಾರೆ ಹೆಡ್ ಟು ಹೆಡ್ನಲ್ಲೂ ಕೂಡ. ಸೊ ಇವತ್ತು ಸ್ವಲ್ಪ ಸ್ಲೈಟ್ ಅಡ್ವಾಂಟೇಜ್ ದಬಾಂಗ್ ಡೆಲ್ಲಿನೇ ಪಡ್ಕೊಂಡಿದ್ದಾರೆ. ಯಾಕಂದರೆ ಹದಿನೈದರಲ್ಲಿ ಬರೋಬ್ಬರಿ ಹದ್ ಹದಿನಾರರಲ್ಲಿ ಬರೋಬ್ಬರಿ ಹದಿಮೂರು ಪಂದ್ಯ ಗೆದ್ದಿರೋದ್ರಿಂದ ಅವರೇ ಇವತ್ತು ಸ್ವಲ್ಪ ಫೇವ್ರೇಟ್ಸ್ ಅಂತಲೇ ಹೇಳ್ಬೋದು. ಆದರೆ Bengaluru Bulls ಗೊತ್ತೇ ಇದೆಯಲ್ಲ, ಯಾವಾಗಲೂ ಕಮ್ ಬ್ಯಾಕ್ಗೆ ಹೆಸರುವಾಸಿ. ಸೊ ಹಾಗಾಗಿ ಇವತ್ತಿನ ಪಂದ್ಯದಲ್ಲಿ ಮ್ಯಾಜಿಕ್ ಮಾಡಿ ಗೆದ್ದರೂ ಆಶ್ಚರ್ಯ ಏನಿಲ್ಲ. ಸೊ ಇನ್ಫ್ಯಾಕ್ಟ್ ಗೆಲ್ಲೇಬೇಕು, ಎಲ್ಲರೂ ರೊಚ್ಚಿಗೆದ್ದು ಆಡಿದ್ರೆ ಪಕ್ಕ ವಿನ್ ಆಗ್ತಾರೆ ಇವತ್ತು ಕೂಡ. ಸೊ ಇನ್ನು ಪ್ಲೇಯಿಂಗ್ ಸೆವೆನ್ನ ವಿಚಾರಕ್ಕೆ ಬರೋದಾದರೆ ಸೇಮ್ ಪ್ಲೇಯಿಂಗ್ ಸೆವೆನೇ ಆಡಿಸ್ತಾರೆ ಅನಿಸುತ್ತೆ. ಸೊ ಸೋತ ಪಂದ್ಯನೂ ಕೂಡ ಚೆನ್ನಾಗಿಯೇ ಕಮ್ಬ್ಯಾಕ್ ಮಾಡಿದರು ಇನ್ಫ್ಯಾಕ್ಟು. ಸೊ ಲಾಸ್ಟ್ ಆರು ಪಂದ್ಯದಲ್ಲಿ ಮೂರು ಪಂದ್ಯ ಸೋತಿರೋದು ಹೇಗಿದೆ, ಅದು ಫುಲ್ ಟೈ ಬ್ರೇಕರ್ನಲ್ಲೇ, ಇನ್ನು ಮೂರು ಪಂದ್ಯ ಗೆದ್ದಿದ್ದಾರೆ. ಸೊ ಹಾಗಾಗಿ ಅಷ್ಟು ಕಳಪೆ ಪರ್ಫಾರ್ಮೆನ್ಸ್ ಏನೂ ಬಂದಿಲ್ಲ ಅಂತ ಆಯಿತು. ಸೊ ಹಾಗಾಗಿ ಸೇಮ್ ಪ್ಲೇಯಿಂಗ್ ಸೆವೆನ್ಗೆ ಹೋಗ್ಬೋದು. ಎರಡು ಕವರ್ನಲ್ಲಿ ಯೋಗೇಶ್ ಮತ್ತು ದೀಪಕ್, ಹಾಗೆಯೇ ಸಂಜಯ್ ಮತ್ತು ಸತ್ಯಪ್ಪ ಮಟ್ಟಿ, ಇನ್ನು alireza, Akash Shinde ಮತ್ತು ಆಶೀಶ್ ಮಲಿಕ್ ರೈಡರ್ಸ್ಗಳಾಗಿ ಬೇಕಾದರೆ ಗಣೇಶ್ ಅವ್ರನ್ನ ಯೂಸ್ ಮಾಡ್ಕೋತಾರೆ. ಲೆಫ್ಟ್ ಕವರ್ನು ಬೇಕಾದ್ರೂ ಚೇಂಜ್, ಕವರ್ಸನ್ನು ಕೂಡ ಚೇಂಜ್ ಮಾಡ್ತಾರೆ. ಹೋದ ಪಂದ್ಯದಲ್ಲಿ ನೋಡಿದ್ದೀವಿ ಅವರಿಂದ ಈ ಮಿಸ್ಟೇಕ್ ಬಂದರೂ ಕೂಡ. ಸೊ ಅದನ್ನೆಲ್ಲ ಚೆನ್ನಾಗೇ ಮಾಡ್ತಾರೆ. ಸೊ ಹಾಗಾಗಿ ಈ ಪ್ಲೇಯಿಂಗ್ ಸೆವೆನ್ ಕಡೆನೇ ಹೋಗ್ಬೋದು ಅಂತ ಸ್ಟ್ರಾಂಗಾಗಿ ಅನಿಸ್ತಾ ಇದೆ. ಸೊ ನೋಡೋಣ ಇವತ್ತಿನ ಪಂದ್ಯದಲ್ಲಿ ಯಾರು ಮ್ಯಾಜಿಕ್ ಮಾಡ್ತಾರೆ ಅಂತ. ಸೊ ಸ್ಟ್ರಾಂಗ್ ಆಗಿದ್ದಾರೆ ದಬಾಂಗ್ ಡೆಲ್ಲಿ, ಬೆಂಗಳೂರು ಕೂಡ ಈಕ್ವಲಿ ಸ್ಟ್ರಾಂಗ್ ಆಗಿದ್ದಾರೆ. ಕಂಪೇರ್ ಟು ಫಸ್ಟ್ ಟೈಮ್ ನಾವು ಮೀಟ್ ಮಾಡಿದ್ವಲ್ಲ ದಬಾಂಗ್ ಡೆಲ್ಲಿನ, ಆವಾಗ ಸ್ಲೈಟ್ಲಿ ವೀಕ್ ಆಗಿದ್ದರು ಬುಲ್ಸ್ ತಂಡ, ಇವಾಗ ಲಯಕ್ಕೆ ಬಂದಿದ್ದಾರೆ ಇನ್ಫ್ಯಾಕ್ಟು. ಸೊ ಇವತ್ತು ಚೆನ್ನಾಗಿರುತ್ತೆ ಬ್ಯಾಟಲ್ ಅಂತ ಅನಿಸ್ತಾ ಇದೆ. ಇವತ್ತಿನ ಮೊದಲ ಪಂದ್ಯ ಏಳು ಮೂವತ್ತಕ್ಕೆ Bengaluru Bulls versus Dabang Delhi K C. ಇವತ್ತು ಇಂಪಾರ್ಟೆಂಟ್ ಗೇಮ್ ಟಾಪ್ ಫೋರ್ಗೆ ಹೋಗೋದಕ್ಕೆ. ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you.